Srinivasapura taluk Yeldur ಹೋಬಳಿ ಲಕ್ಷ್ಮೀಸಾಗರ ಗ್ರಾಮ ನಾರಾಯಣಪುರದಲ್ಲಿ ವಾಸವಾಗಿಂಥವರು. ನಾವು ಹರಿಜನಕ್ಕೆ ಸೇರಿದವರು. ಈ ಆಸ್ತಿ ನಮ್ಮ ತಾತನಕ ನಮ್ಮ ಅಪ್ಪನವರು ಚಿಕ್ಕಪ್ಪನ ಆಸ್ತಿ ಇದು. ದರಖಾಸ್ತಿಯಲ್ಲಿ 2 ಎಕರೆ 1 ಗುಂಟೆ ಆಗಿತ್ತು ಅವ್ರಕ. ಅವರಿಂದ ಎಂ ನಾರಾಯಣಸ್ವಾಮಿಗೆ ಎಕರೆ ಮಾರಿದ್ನು ನಮ್ಮ ಚಿಕ್ಕಪ್ಪ, ಚಿಕ್ಕ ತಾತ, ನಮ್ಮ ಚಿಕ್ಕಪ್ಪ. ಅವರಿಂದ ನಮ್ಮ ಮಾವನವ್ರ ಅಪ್ಪನ ಚಿಕ್ಕ ವೆಂಕಟಪ್ಪ ಅಂತ ಅವ್ರು ತಗೊಂಡ್ರು 1 ಎಕರೆನೇ. ಆವಾಗಲೂ 1 ಎಕರೆನೇ. ನಮ್ಮ ಮಾವನ ಬೋರ್ ಹಾಕಬೇಕು ಅಂದಿದ್ರಕ 77 ಒಂದು ಸರ್ವೆ ನಂಬರು 70.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
8, 1 ಎಕರೆ, 1 ಎಕರೆ, 2 ಎಕರೆ ಇತ್ತು. ಆ 2 ಎಕರೆನೂ ಇದು ಮಾಡಿ ಬೋರ್ವೆಲ್ ಇದು ಮಾಡಬೇಕು ಅಂತ ನಮ್ಮ ಮಾವನ ಅವ್ರ ಅಪ್ಪನ ಕೇಳಿ ನಮ್ಮ ಮಾವನ ಹೆಸ್ರಕ್ಕೆ ಮಾಡಿಕೊಂಡ್ನು. ಆ 1 ಎಕರೆನೂ ಮಾಡಿಕೊಂಡ ಮೇಲೆ ಅದು ಕೊಳೆ ಬಾವಿ ಅರ್ಜಿ ಕೊಟ್ಟು ಕೊಳೆ ಬಾವಿ ಹಾಕ್ಕೊಂಡ್ನು. ಆವಾಗಿನಿಂದ 1 ಎಕರೆನೇ ಇತ್ತು. ಮತ್ತು ಈ ನಮ್ಮ ಚಿಕ್ಕಪ್ಪನವರು ಯಾರಿಗೋ ಮಾರಿದ್ರು, ಯಾರಿಗೋ ಗೊತ್ತಿಲ್ಲ. ಚಿಕ್ಕಗಂಗಾ ಕದಿರಪ್ಪ ಅಂತ ಬೇರೆಯವ್ರಿಗೆ ಮಾರವ್ರೆ, ಅದು ನಮ್ಗೆ ಗೊತ್ತಿಲ್ಲ. ಅವರಿಂದ ಈ ಗೋವಿಂದರಾಜ್ ಅವರು ತಗೊಂಡವ್ರೆ. ಗೋವಿಂದರಾಜು ಪೊಲೀಸು, ನಮ್ಮೂರೇ ಪೊಲೀಸು ಅಂತ ಗೋವಿಂದರಾಜು ತಗೊಂಡವ್ರೆ. ತಗೊಂಡ ಮೇಲೆ ಇಷ್ಟು ಆತನ ತಗೊಂಡು ಒಂದು 2-3 ವರ್ಷ ಆಯಿತು. ಆವಾಗಿನಿಂದ ಆ ಕಡೆ ಏನು ಬರಲಿಲ್ಲ, ಏನು ನಮ್ಮ ಜಮೀನು ಹಾಕೇನು ಬರಲಿಲ್ಲ. ಏನು ಆತನ ಪಾಡು ಆತನ ತಗೊಂಡಿರ್ತಾನ, ಆತನ ಒಡವೆ ಅಂದ್ಕೊಂಡು ಇದ್ದೋಗಿದ್ರಿ. ಈ ನಡುವೆ ನನಗೆ ಅಲ್ಲಿ ಊರ್ಗೂ ಬರ್ತದ ಅಂತ ನಾವು ನಮ್ಮ ಅಕ್ಕನವರು ಅಲ್ಲಿ ಮನೆ ಕಟ್ಕೊಂಡು 45 ವರ್ಷ ಆಯಿತು. ನಮ್ಮ ಊರಾಗಲ್ಲ, ನಮ್ಮ ಹೋಬ್ಳಿದಾಗೆ ಕೇಳ್ರಿ, 40 ವರ್ಷದಿಂದ ಅಲ್ಲೇ ಅವ್ರ ಮನೆಗಳು ಕಟ್ಕೊಂಡು ಇದ್ದಿದ್ದು. ಅವ್ರಿಗೂ ಈ ಹೊಸ ಪಾಣಿಗಳು ಬಂದ ಮೇಲೆ ಪಾಣಿ ತಗೊಂಡಿಲ್ಲ. ಈ ಸಿಸ್ಟಮ್ಗೆ ಹತ್ತದ ಮೇಲೆ ಪಾಣಿನೇ ತಗೊಂಡಿಲ್ಲ ಅವರು, ನಿಜವಾಗಿ ತಗೊಂಡಿಲ್ಲ. ಈ ನಡುವೆ ಈ ಗೋವಿಂದರಾಜ್ ನನ್ಗೆ ಅಲ್ಲಿಗೆ ಬರ್ತದೆ ಇಲ್ಲಿಗೆ ಬರ್ತದೆ ಅಂತ ಹೋಗಿ ನೋಡಿದ್ರೆ 1 ಎಕರೆಗೆ 29.5 ಗುಂಟೆ ಬಂದೈತೆ. 1 ಎಕರೆ ಜಮೀನ್ಕ 29.5 ಗುಂಟೆ ಬಂದೈತೆ. ಇನ್ನು 10.5 ಗುಂಟೆ ಎಲ್ಲೋಯ್ತು? ಇಲ್ಲ, ನಾವು ಮಾರಿರಬೇಕು. ಯಾರನ್ನ ಕದ್ದೋಕೆ, ಯಾರು ಕದ್ದೋಕಾತದ? ಮೂಲ ಪತ್ರ ಎಲ್ಲ ಐತೆ. ನಮ್ಮ ತಾತನವ್ರ ದರಖಾಸ್ತಲ್ಲಿ ಇದಾಗಿರೋದು ಚಿಕ್ಕಗಂಗಾ ಅಂತ. ಅಕಸ್ಮಾತ್ ಆತನು ನಮ್ಮೂರವನಲ್ಲ, ನಮ್ಮೂರವನೇ, ಏನು ಬೇರೆ ರಾಷ್ಟ್ರದವನಲ್ಲ, ನಮ್ಮೂರವನೇ, ಯಾವಾಗಲೂ ಗೊತ್ತಿರೋವನೇ. ನಾವು ನಮ್ಮ ಮುಂದೆ ಹುಟ್ಟಿರೋವನೇ, ಏನು ನಮ್ಗೆ ಮುಂಚೆ ಹುಟ್ಟಿರೋನಲ್ಲ. ಆವಾಗಿನಿಂದ ನಮ್ಮ ಮಾವನವ್ರು ಇದ್ದಿದ್ದು ಗೊತ್ತಲ್ಲ. ಅಕಸ್ಮಾತ್ ನೀನು ತೆಗಿಬೇಕು ಅಂದರೆ ನೋಡಪ್ಪ, ನನಗೆ ಅವರ ಮನೆಗಳೇ ಐತೆ, ನೀನು ಯಾರ ಹತ್ರನೂ ತಗೋ, ನಮ್ಗೆ ತಪ್ಪೇನಿಲ್ಲ. ನಮ್ಮದು ಅಲ್ಲಿ ಊರ್ಕೋ ಬರೋಂಗಿದ್ರೆ ಅವ್ರ ಮನೇಲಿ ಕಟ್ಕೊಂಡವ್ರೆ, ನೀವು ಬಿಡಿಸ್ಕೊಂಡು ಹಿಂಗೆ ಇದ್ದರೆ ನಮ್ಗೆ ಕೊಡಿ, ಇಲ್ದಿದ್ರೆ ಎಷ್ಟಿದ್ರೆ ಅಷ್ಟು ನಮ್ಗೆ ಕೊಡಿ ಅಂತ ಹೇಳ್ಬೇಕಾಗಿತ್ತು. ನಮ್ಮ ಜಮೀನಕ್ಕೆ ಬರೋಕೆ ಏನಿದು? ಆಮೇಲೆ ಮೊನ್ನೆ ಎಲ್ಲರೂ ಪೊಲೀಸವರು ಏನು ಒಂದು 15-16 ಜನ ಬಂದಿದ್ದರು. ಹೋಗಿ ಕೇಳಿದ್ನಿ, ಏನು ಸರ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಹೆಲ್ಪ್ ಮಾಡೋಕೆ ಬಂದಿದ್ರಿ, ಏನು ಸರ್ ರಾಜಕೀಯ ಮಾಡ್ತಾಯಿದ್ರಿ? ಯೋ ಹಂಗೆಲ್ಲ ಯಾ, ನಿಂದೇನಾಯ್ತು ಕೊಡು ಅಂದರು. ತೋರ್ಸೋಕೆ ಹೋದ್ರೆ ನೋಡಿ ಸರ್ ಡಾಕ್ಯುಮೆಂಟ್ ಅಂತ, ಇರಿ ಇರಿ ಅಂತ ಪಕ್ಕ ಹೇಳ್ಕೊಂಡು ಬರ್ತಾರೆ.
ಹಾಂ, ಪಕ್ಕ ಹೇಳ್ಕೊಂಡು ಬಂದು ಸರ್ವೆ ಅವ್ರು ನಮ್ಮನ್ನು ಹಿಡ್ಕೊಂಡು ಬಂದು ಈ ಕಡೆ ಹಾಕೋದು. ಕೋರ್ಟ್ದು ಲಾಯರ್ ಹೇಳಿದ್ನ, ಇದು ನೋಡಿ ಕೇಸಾಗೈತೆ, ಅಕ್ನಾಲಜ್ಮೆಂಟ್ ತೋರಿಸಿ ಅಂತ. ನೋಡಿ ಸರ್ ಅಂದರೆ ಎದೆಲ್ಲ ಬೇಕಾಗಿಲ್ಲ, ಸ್ಟೇ ಕೊಟ್ಟರೆ ಮಾತ್ರ ನಿಲ್ಲಿಸ್ತೀರಿ. ಹಾಂ, ಅಷ್ಟು ಪ್ರೆಷರ್ ಮಾಡಿದ್ರು ಸರ್ ಅವರು. ಅವ್ನು ಎಲ್ಲಿ ಹೋಗ್ಬೇಕು ನಾವು? ನಮ್ಮ ಜಮೀನಲ್ಲ. ಇವಾಗ ಗೋವಿಂದರಾಜ್ ತಗೊಳ್ಳಿ, ನಮ್ಮ ಕೈ ತಪ್ಪೇನಿಲ್ಲ. ಫಸ್ಟು ಊರವನ್ನೆಲ್ಲ ಇದ್ದು ನಮ್ಮದು ಬರ್ತದಂದ್ರೆ ಫಸ್ಟ್ ಹೇಳಬೇಕು, ಇಲ್ಲ ನಮ್ಗೂ ತಿಳಿಸ್ಬೇಕು. ಏಯ್ ಅಪ್ಪ, ನಾನು ತಗೊಳ್ತೀನಿ, ನೀ ನನ್ನ ಜಮೀನು ನಿಂದ್ರಾಕೇನ ಬಂದರೆ ನಾನು ಏನೋ ಕಾಸು ಗೀಸು ಕೊಡಬೇಕು, ಇಲ್ಲ ನನಗೆ ಬಿಟ್ಟು ಕೊಡಬೇಕು ಅಂತ ಹೇಳಬೇಕು. ನೀನೆಲ್ಲ ಗೊತ್ತಿದ್ದು ಯಾಕೆ ತೆಗಿಬೇಕು ನೀನು? ನಮ್ಗೆ ನೀನೇನೋ ದುಡ್ಡಿರೋನು ಎಲ್ಲೆಲ್ಲೋ ತೆಗಿತೀಯ, ನಾವು ದುಡ್ಡಿಲ್ಲ, ನಾವೆಲ್ಲಿ ಹೋಗುವುದಾ? ಏನು ಬಡವರು ಅಂದರೆ ಅಷ್ಟಿದೇನು ಸರ್ ನಿಮ್ಗೆ? ಹಾಂ, ಮತ್ತು ಕೇಳಿದ್ರೆ SP ಆಫೀಸಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಸರ್. SP ಆಫೀಸಲ್ಲಿ ಕೋರ್ಟಲ್ಲಿ ಹಾಕಿದ್ರಿ. ನಮ್ಗೇನು ಇಲ್ಲ, ನಮ್ಗೆ ಏನು ಅಂದರೆ ನಮ್ಮ ಎಕರೆ ನಮ್ಗೆ ಬಂದರೆ ಸಾಕು. ನಾವು ಹೇಳುವುದು ನಮ್ಮ ಎಕರೆ, ಇನ್ನೇನು ಅವ್ರದ್ದು ನಮ್ಗೆ ಬೇಕಾಗಿಲ್ಲ, ನಮ್ಮದು. ಇವಾಗ ಕೊಳೆ ಬಾವಿಕ 2 ಎಕರೆ ಕೊಟ್ಟು ಹಾಕಿರೋದು 77 ಸರ್ವೆ ನಂಬರಲ್ಲಿ 1 ಎಕರೆ, 78ರಲ್ಲಿ ಒಂದು, ಎರಡು ಕಮೆಂಟ್ ಮಾಡಿ ಬೋರ್ ಕೂಡ ಹಾಕಿದ್ರಿ, ಬೋರ್ದು ಇದು ಕೂಡ ಐತೆ, 13,000 ಸಾಲ ಕೂಡ ಐತೆ ಸರ್. ಇದೆಲ್ಲ ಆಗಿ 3 ದಿವಸ ಆಯಿತು ಸರ್. ಪಾಣಿ ನಾವು ನೋಡಿಲ್ಲ, ಪಾಣಿ ನಮ್ಮ ಮಾವನ ಹೋಗನ ಊರಾಗಿಲ್ಲ, ಎಲ್ಲೆಲ್ಲ ಅವರು ಒಟ್ಟು ಪಾಡ್ಕೋಸ್ಕರ ಇದ್ದರು, ಅವ್ರು ನೋಡೇ ಇಲ್ಲ. ಈ ನಡುವೆ ನೋಡಿದ್ರೆ 1 ಎಕರೆದು 29.5 ಕುಂಟೆ ಹಾಕೈತೆ. 1 ಎಕರೆ ಸರ್, ಎಲ್ಲ ಡಾಕ್ಯುಮೆಂಟ್ ಐತೆ. ಅದು ನಮ್ಮ ಚಿಕ್ಕಪ್ಪನವ್ರ ಅಪ್ಪನಕ್ಕೆ ಬಂದೈತೆ ನೋಡು ದರಖಾಸ್ತಿಂದ, ಅಲ್ಲಿಂದ ಐತೆ. ಆತ್ಮಕ್ಕೆ ಬಂದಿರೋದು ಫಸ್ಟು 2 ಎಕರೆ 1 ಗುಂಟೆ ಆಗಿರೋದು, ಅದರಲ್ಲಿ 2 ಗುಂಟೆ ಹೋಗೈತೆ. 1 ಎಕರೆ 39.5 ಗುಂಟೆ ಕೂಡ ಇದರಲ್ಲಿ ಐತೆ ಐತೆ. ಅವರು ಇವಾಗ ನಾವೇನು ಅಣ್ತೊಂಬಂದ್ರೆ ಭಾಗ ಇಟ್ಕೊಳ್ಳೋಕ ನಮ್ಮ ಎಕರೆ ಎಲ್ಲೋಯ್ ಸರ್? ಇವಾಗ ಬೇರೆ ಇವರು ನಮ್ಮ ಚಿಕ್ಕಪ್ಪನವರು ಇವ್ರು ಇದ್ದಿದ್ರೆ ಏನೋ ನಾವು ನಾವು ಅಂತ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು, ಏನೋ ಒಂದೇ ಇದೆ ಅಂತ. ಅವರು ಮಾಡಿ 45 ವರ್ಷ ಆಯಿತು. 85ರಲ್ಲಿ ಮಾಡಿರೋದು, ಮಾರಾಕಿರೋದು 85ರಲ್ಲಿ, ನೆನ್ನೆ ಮೊನ್ನೆ ಅಲ್ಲ. ಈ ಗೋವಿಂದರಾಜ್ ತಗೊಂಡಿರೋದು ನೆನ್ನೆ ಮೊನ್ನೆ. ಗೊತ್ತಿದ್ದು ಹಿಂಗೆ ಮಾಡಿದ್ರು ಅಂದರೆ ಪೊಲೀಸ್ ಗೋವಿಂದರಾಜು. ಹಾಂ, ಹಂಗೆ ಏನು ನಾವು ಪೊಲೀಸವ್ರು ಎಲ್ಲರೂ ಬಂದಿದ್ರೆ ಸರ್, ನೀವು ಡಿಪಾರ್ಟ್ಮೆಂಟ್ ಹೆಲ್ಪ್ ಮಾಡೋಕೆ ಬಂದಿದ್ರಿ ಸರ್, ನಮ್ಗೆ ಸಪೋರ್ಟ್ ಇಲ್ಲ ಅಂದರೆ, ಯೋ ಹಂಗೆಲ್ಲ ಯಾ ಆತಂದು ಇರುವುದು ಅಷ್ಟು ಅಷ್ಟು ಮಾಡ್ತಾಯಿದ್ರಿ. ನಮ್ಮ ಅಕ್ಕನವ್ರು ಅಡ್ಡ ಹೋದರೆ ಲೇಡಿ ಕಾನ್ಸ್ಟೇಬಲ್ ಬಂದು ಸೈಡ್ ಕೇಳ್ಕೊಳ್ಳೋದು. ನಾವು ಸರ್ವೆ ಇದಕ್ಕೆ ಹಾಕೂಡ್ದು ಅಂತ ಅಬ್ಜೆಕ್ಷನ್ ಲೆಟರ್ ಕೂಡ ಕೊಟ್ಟಿದ್ರಿ, ಆ ಡೇಟು ಐತೆ. ನಾವು ಅದು ಕೊಟ್ಟ ಮೇಲೆ ಬಂದು ಸರ್ವೆ ಮಾಡೋರು ಹೆಂಗೆ ಮಾಡ್ತಾರ? ಅದು ದುಡ್ಡಿರೋರ್ಕೊಂದು ನ್ಯಾಯ, ಬಡವ್ರಿಗೊಂದು ನ್ಯಾಯನಾ? ಯಾವ ಥರ ಮಾಡ್ತಾರೆ ಸರ್ ಅವರು? ಶ್ರೀನಿವಾಸಪುರ ಪೊಲೀಸವರೆಲ್ಲ ಇಲ್ಲೇ ಇದ್ರು ಸರ್, ಯಾರು ಕೊಟ್ರು ನಾವು ಕೊಳ್ಳೆ? ಹಾಂ, ಪೊಲೀಸ್ ಅವ್ರನ್ನ ಕೇಳಿದ್ರೆ ತಹಶೀಲ್ದಾರ್ ಕಳ್ಸವ್ರೆ ಅಂದ್ರೆ, ತಹಶೀಲ್ದಾರು ನಮ್ಮ ಮನೆಗಳು ಹೊಡೆದಾಕು ಅಂತ ಹೇಳವ್ರೆ? ಅಲ್ಲ ಸರ್, ನಮ್ಮ ಮನೆಗಳು ಹೊಡೆದಾಕು ಅಂತ ಹೇಳಿದರೆ ಹೇಳಿ.
ಇವಾಗ ಅಷ್ಟು ನಿನಗೆ ಬರಬೇಕಲ್ಲ, ಕೋರ್ಟ್ಗೆ ಹಾಕು. ನಾವು ಹೇಳಿದ್ರೆ ಕೋರ್ಟ್ಗೆ ಹಾಕಿದ್ರಿ ಅಂತ. ನಿನಗೆ ಬರೋಂಗಿದ್ರೆ ಏನಪ್ಪ ನಮ್ಗೆ ಬರ್ತದೆ ಅಂತ. ಮರಗಳು ಮರ ಕಿತ್ತೋಕೋ ಅಷ್ಟು ಪ್ರೆಷರ್ ಏನೋ ಸರ್? ಯಾರು ಕೊಟ್ಟವ್ರು ಸರ್? ಕುರಿಗಳು ಮರ ಕೆಳಗಡೆ ಕಟ್ಟಾಕಿದ್ರೆ ಬುಟ್ಟಾಕಿ ಮರಗಳು ಕಿತ್ತಾಕವ್ರು ಸರ್. ಕುರಿಗಳನ್ನ ಬಿಸಿಲ್ಕ ಹುಣ್ಸೆ ಮರಲ್ಲ, ನಿನಗೆ ಬರಬೇಕಾಗಿದ್ರೆ ಎಲ್ಲ ಕಿತ್ತಬೇಕು ಊರ್ದು. ಸರ್ವೆ ಮಾಡಿಸಿದ್ಯಲ್ಲ, ಮಾಡಿಸು, ಕೋರ್ಟ್ಗೆ ಹಾಕು. ನಮ್ಗಾದ್ರೆ ನಮ್ಗಾಗಲಿ, ನಿಮ್ಗಾದ್ರೆ ನಿಮ್ಗಾಗಲಿ. ನಮ್ಮ ಎಕರೆ ನಮ್ಗೆ ತಂದು ಕೊಡೋರು ಯಾರು? ಇವಾಗ ನಾವು ಯಾರಕನ ಮಾರಿನ ಇರಬೇಕು. ಏ ಸರ್, ಜಮೀನು ಅದು ಜಮೀನು ಬೆಳೀತಾ ಬೆಳೀತಾ ಚಿಕ್ಕದಾಗಿ ಹೋಗ್ತದೆ, ದೊಡ್ಡದಾಗಿ ಹೋಗ್ತದೆ ಸರ್. ಇವಾಗ ನಮ್ಮ ಜಮೀನು 1 ಎಕರೆ, ನಮ್ದು 2 ಎಕರೆ ಹಾಕ್ಬಿಡ್ಲಿ. ಗೋವಿಂದರಾಜ್ ಅವರು ಗೌಡ್ರು, ಅವ್ರಿಗೂ ನಮ್ಗೇನು ಸಂಬಂಧ ಇಲ್ಲ, ಗೋವಿಂದರಾಜಕ್ಕೂ ನಮ್ಗೇನು ಸಂಬಂಧ ಇಲ್ಲ. ನಾವು ಆದಿ ದ್ರಾವಿಡರು, ನಾವು SC ಜಾತಿಗೆ ಸೇರಿದವ್ರು ನಾವು, ಅವರು ಬಂದು ಗೌಡ್ರು. ಇವಾಗ ಆತನ ನಮ್ಮೂರೇ ಅಲ್ಲ, ಬೇರೆ ಊರಾಗಿದ್ರೆ ಅಪ್ಪ ನಮ್ಗೇನು ಗೊತ್ತಪ್ಪ, ನಾವು ಹೊಸಬ್ರು ಬಂದರೆ ತೆಗೆದ್ರಿ ಎಲ್ಲೋ ಹೋಯ್ತು ಎಲ್ಲೋ ಬಂತು ಅಂತ ಹೇಳ್ಬೇಕು ಬೇಕಾಗಿತ್ತು ಸರ್. ಅಲ್ಲಿಗೆ ಏನು ಏಯ್ ನಿನ್ನ ಹಳೆ ಜಾತಿ ನನ್ನ ಮಕ್ಕಳು ನೀವು ಮಾದಿಗರು, ನಿಮ್ಮಿಂದ ಏನು ಆಗ್ತದಂತೆಲ್ಲ ಇದು ದೌರ್ಜನ್ಯ ಮಾಡಿರುವುದು ಅಲ್ಲ ಸರ್. ಇವಾಗ ಅಷ್ಟು ಅದಷ್ಟು ಅರ್ಥ ಮಾಡ್ಕೊಂಡೆ ಅಲ್ಲ, ನೀವು ಸಾಹುಕಾರರಾದರೆ ನಾವು ಬಡವರಾದರೆ ಅಲ್ಲಿ ಅಷ್ಟು ಇದಾಗ್ಬೋದಾ? ನೋಡಿ ಸರ್, ನಾವು ಹೇಳೋದು ಒಂದೇ, ನೀವು ಕಾನೂನು ಏನಿದ್ರೆ ಅದು ಮಾಡಿ. ಆತನ ನಮ್ಗೇನೋ ಕಿತ್ಕೊಡ್ಬೇಕು ಅಂತಲ್ಲ, ನಮ್ಮ ಜಮೀನು ನಮ್ಗೆ ಮಾಡಿಕೊಡಿ. ಆತನ ಮನೆ ತೆಗ್ದವನು, ಆತನು ನಮ್ಗೆ ಮುಂಚೆ ತೆಗ್ದಿದ್ರೆ ಏ ಅಲ್ಲಪ್ಪ ನೀವು ನಿಮ್ಗೆ ಮುಂಚೆ ಆತನ ತೆಗ್ದಿರುವುದು, ಆತನ ಅಷ್ಟು ಇದು ನಿಮ್ಮ ಊರಾಗೆಲ್ಲ ನಿನಗೆ ಗೊತ್ತಿದ್ದು, ಇವಾಗ ನೀನು ಇಷ್ಟು ಮಾಡಿದ್ರೆ ಊರಾಗೆ ಅಂದರೆ ನೀವು ಒಂದು ಅಧಿಕಾರಿ ಅಲ್ಲ. ಹಾಂ, ನಾವು ತಪ್ಪು ಮಾಡಿದ್ರೆ ನೀವು ಹೇಳ್ಬೇಕು ಅಲ್ಲ ಸರ್. ಇವರು ಪೊಲೀಸವರು ನಾವು ತಪ್ಪು ಮಾಡಿದ್ರೆ ಯಾರೋ ತಪ್ಪು ಮಾಡ್ತಾವ್ರೆ, ಏ ಏನೋ ನೀವು ತಪ್ಪು ಅಂತ ದಂಡಾಧಿಕಾರಿ ಒಂದು ಇದು ಅವ್ರದ್ದು ಒಂದು ಪೊಸಿಷನ್ದಲ್ಲಿ ಇದ್ದು ಅವ್ರೇನು ಹೇಳಬೇಕು ಅಂದರೆ, ಏಯ್ ಪಾಪ ಅವ್ರ ಅನ್ಯಾಯ, ಏಯ್ ಯಾರನ್ನ ನಮ್ಮ ಜಮೀನಿಗೆ ಬಂದರೆ ಏಯ್ ಅವ್ರ ಜಮೀನಾಗ ಹೋಗ್ಬೇಡ್ರ ಬಿಟ್ಟಾಕ್ರ ಅನ್ಬೋದು. ಅಂಥದ್ದು ನೀನು ಒಂದು ಅಫ್ಸಿಯಲ್ಸ್ ಆಗಿ ಒಂದು ಅಧಿಕಾರಸ್ಥನಾಗಿ ನೀನು ಈ ಥರ ಮಾಡಿದ್ರೆ ಇನ್ನು ಯಾರಕ್ಕೆ ನಮ್ಮಂಥವ್ರ ಕಾಲ ಬರ್ತದಾ? ನಾವು ಹೇಳೋದು ಏನು ಅಂದರೆ, ನೋಡಿ ಸರ್, ನಾವು ಒಂದೇ, ನಮ್ಮ ಡಿಸಿಷನ್ ಏನು ಗೊತ್ತಾ, ನಮ್ಮ ಎಕರೆ ಬಿಡಲಿ, ಆತ್ಮ ಪಾಡು ಅಷ್ಟು ಆತ್ಮ ಕೋಟಿಗಳು ಸಂಪಾದನೆ ಮಾಡ್ಕೊಳ್ಳಿ, ನಮ್ಗೆ ಬೇಕಾಗಿಲ್ಲ. ನಾವು ಸಂಪಾದನೆ ಮಾಡೋರಲ್ಲ, ನಾವು ಇದ್ದಿದ್ದು ಏನೋ ಅದರಲ್ಲೇ ಏನೋ ಜೀವನ ಮಾಡ್ಕೊಂಡು ಹೋಗೋರು ನಾವು.